ರಾಧೆ ರಾಧೆ. ಆತ್ಮೀಯರೆಲ್ಲರಿಗೂ Kalyani Hidden Vibesಗೆ ಸ್ವಾಗತ. ಶುರು ಮಾಡೋದಕ್ಕಿಂತ ಮೊದಲು ಒಂದು ಮಾತು. ನಾನು ಡಾಕ್ಟ್ರಲ್ಲ, ನರ್ಸ್ ಅಲ್ಲ, ಸೈನ್ಸ್ ಸ್ಟೂಡೆಂಟು ಅಲ್ಲ. ಆದರೆ ಇದು ಹೆಂಗಸರ ವಿಷಯವಾದ್ದರಿಂದ ಮಾತ್ರ ಕೆಲವರ ಅಭಿಪ್ರಾಯ ಪಡೆದು ಹಲವರ ಅನುಭವ ಕೇಳಿ ಈ ವಿಷಯ ನಿಮಗೆ ತಿಳಿಸುತ್ತಿದ್ದೇನೆ. ಯಾವುದೇ ಸಂಶಯವಿದ್ದರೂ ನೀವು ಡಾಕ್ಟ್ರ್ ಹತ್ರವೇ ಹೋಗಿ ಕೇಳಬೇಕು. ಇದು ಹೀಗೆಲ್ಲ ಇರುತ್ತೆ ಏನೋ ಅಂತ ಮನಸ್ಸಲ್ಲೇ ಚಿಂತಿಸಿ ಕಾಲ ಕಳಿಬೇಡಿ. ನಿಮ್ಮ ನಿಜವಾದ ಆತ್ಮೀಯರಿದ್ದರೆ ಹಂಚಿಕೊಳ್ಳಿ. ಏನೂ ತಿಳಿಯದಿರುವವರಿಗೆ ಸ್ವಲ್ಪ ಸಮಾಧಾನ ಕೊಡುವ ಸಣ್ಣ ವಿಡಿಯೋ ನನ್ನದಾಗಿದೆ ಎಂದು ನನ್ನ ವಿಶ್ವಾಸ. ಶಾಂತಿ, ನಗು, ಮೌನ, ಭಕ್ತಿ, ಸಾಧನೆ, ವೃತ್ತಿ, ಪ್ರವೃತ್ತಿ ಇಷ್ಟೂ ಬೇಕು ಈಗ. ಬ್ಯುಸಿಯಾಗಿರಿ, ಒಳ್ಳೆಯ ಅಭ್ಯಾಸ ಬೆಳೆಸಿ, ಸದಾ ಚಟುವಟಿಕೆಯಿಂದ ಇರಿ, ಏನಾದರೂ ಕೆಲಸ ಮಾಡ್ತಾ ಇರಿ. ನಿದ್ದೆ ಬಂತ ಮಲಗಿ ಸ್ವಲ್ಪ ಹೊತ್ತು. ಯಾರದೇ ವಿಷಯ ಬೇಡ, ಏನೂ ಬೇಡ, ಯಾರೂ ಬೇಡ ಅನಿಸಿದರೆ ಬೇಡ. ಸಾಧ್ಯವಾದವರು ಡೈರೆಕ್ಟಾಗಿ ಹೇಳಿಬಿಡಿ. ಇಷ್ಟು ವರ್ಷ ಎಲ್ಲವನ್ನೂ ಸಹಿಸಿಕೊಂಡಿದ್ದೀರಾ, ಈಗ ಇನ್ನು ನಿಮ್ಮ ಬದುಕು ಸರಿಯಾಗಿರಬೇಕಲ್ಲ. ಯಾಕಂದರೆ ಸ್ವಲ್ಪ ವಯಸ್ಸಾಗ್ತಾ ಬಂತು, ಜಾಸ್ತಿ ಏನೂ ಆಗಿಲ್ಲ, ಆದರೂ ದೇಹದಲ್ಲಿ ಬದಲಾವಣೆ, ಶಕ್ತಿ ಕಡಿಮೆಯಾಗಲು ಶುರುವಾಗಿದೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಸುಸ್ತು ಸೆಡವು ಜಾಸ್ತಿ ಇದ್ದರೆ ಆಗಾಗ ರೆಸ್ಟ್ ತಗೊಳ್ಳಿ. ಆದರೆ ಕೆಲಸ ಮಾಡುವಾಗ ಖುಷಿ ಖುಷಿಯಾಗಿ ಮಾಡಿದರೆ ನಿಮಗೇನೆ ಲಾಭ. ನಮ್ಮ ಮನಸ್ಸನ್ನು ನಾವೇ ಹಗುರ ಮಾಡಬೇಕು. ಭಾರ ಮಾಡಲು ಕೆಲವರು ಪ್ರಯತ್ನಿಸಬಹುದು, ಹಗುರ ಮಾಡುವ ಕೆಲಸ ನಾವೇ ಮಾಡಬೇಕು. ಹಿಂದೆ ಯಾರೂ ಬರಲಿಲ್ಲ, ಈಗಲೂ ಇಲ್ಲ, ಮುಂದೆ ಯಾರೂ ಬರೋದಿಲ್ಲ. ಯಾಕಂದರೆ ನಮಗೆ ವಯಸ್ಸಾಗುತ್ತೆ ಅಂದಾಗ ನಮ್ಮ ಜೊತೆ ಇರೋರಿಗೇನು ವಯಸ್ಸು ಕಡಿಮೆಯಾಗುತ್ತಾ? ಒಳ್ಳೆ ವಯಸ್ಸಿನಲ್ಲಿ ಅವರಿಗೆ ಸಂಸಾರ, ಗಂಡ, ಮನೆ, ಮಕ್ಕಳು ಅಂತ ಇತ್ತು. ಇನ್ನು ಈಗ ಮಕ್ಕಳಿಗೆ ಮಕ್ಕಳು ಅಂತ ಮೊಮ್ಮಕ್ಕಳ ಮೋಹದಲ್ಲಿರ್ತಾರೆ. ಇನ್ನು ನಿಮ್ಮ ಕಡೆ ಮುಖ ಮಾಡುವವರು ಯಾರು? ನಿಮ್ಮ ಮಕ್ಕಳಿಗೆ ಇದೆಲ್ಲ ಅರ್ಥವಾಗೋದಿಲ್ಲ. ಯಾಕಂದರೆ ಅವರಿಗೆ ಈ ವಯಸ್ಸು ಇನ್ನು ಬರಬೇಕಷ್ಟೇ ಅಲ್ವಾ? ಹಾಗಾಗಿ ನಿಮಗೆ ನೀವೇ, ನಿಮ್ಮ ಪತಿ ಗಂಡಸಲ್ವಾ ಅಂದರೆ ಬೇರೆ ಹೇಗೋ ತಿಳಿಬೇಡಿ. ಏನು ಹೇಳಲು ಹೊರಟೆ ಅಂದರೆ, ಗಂಡಸರಿಗೇನು ಗೊತ್ತಾಗುತ್ತೆ ಗೌರಿ ದುಃಖ ಅಂತಾರಲ್ಲ ಹಾಗೆ. ಹೆಂಗಸನ್ನು ಅರ್ಥ ಮಾಡಿಕೊಳ್ಳಲು ಅವರಿನ್ನೂ ಹೆಣ್ಣಾಗಿ ಹುಟ್ಟಬೇಕೇನು. ಆದರೆ ಎಲ್ಲರೂ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಅಪವಾದಗಳೂ ಇವೆ. ಹೆಂಗರಳು ತಾಯಿತನ ಅಂತ ಬರೀ ಹೆಂಗಸರಿಗೆ ಅಲ್ಲ, ಗಂಡು ಮಕ್ಕಳಲ್ಲೂ ಇರುತ್ತೆ ಅಂತ ನಾನೇ ಎಷ್ಟೋ ಸಾರಿ ಹೇಳಿದ್ದೇನೆ. ಅಂಥವರು ಬಹಳ ಪುಣ್ಯಶಾಲಿಗಳ ಮನೆಯಲ್ಲಿರಬಹುದೇನೋ. ನಾನು ಜನರಲ್ ಆಗಿ ಹೇಳಬೇಕಾದ್ರೆ ಹೆಂಗಸರ ಕಷ್ಟ ಗಂಡಸರಿಗೆ ಅರ್ಥ ಆಗೋದಿಲ್ಲ, ಅರ್ಥ ಮಾಡೋಕ್ಕೆ ಪ್ರಯತ್ನ ಪಡೋದಿಲ್ಲ.
ಕೆಲವು ಗಂಡಂದಿರು ಮನೆಗೆ ಕೆಲಸ ಮಾಡ್ತಾರೆ, ಹೆಂಡತಿಗೆ ಸಹಾಯ ಅಂತ ಅಲ್ಲ, ಮನೆ ನಡಿಬೇಕಲ್ಲ, ತನ್ನ ಮನೆ ನೀಟಾಗಿರಬೇಕು, ಯಾರಾದರೂ ನೋಡಿದರೆ ತಾನು ಏನೋ ತಿನ್ನಬೇಕು, ತನ್ನ ಜೀವನ ಚೆನ್ನಾಗಿ ನಡಿಬೇಕು ಎನ್ನೋ ಉದ್ದೇಶದಿಂದ ಕೆಲಸಕ್ಕೆ ಕೈ ಜೋಡಿಸ್ತಾರೆ. ಎಲ್ಲೋ ಅಪರೂಪಕ್ಕೆ ಪುಣ್ಯವಂತರಿಗೆ ಅರ್ಥ ಮಾಡಿಕೊಂಡು ನಿಜವಾದ ಪ್ರೀತಿ ಮಾಡೋರು ಸಿಗಬಹುದೇನೋ. ಹೆಂಗಸರೇ ಹೆಂಗಸರನ್ನು ಅರ್ಥ ಮಾಡಿಕೊಳ್ಳೋಲ್ಲ. ಇನ್ನು ರಾಧೇ ರಾಧೆ. ಈಗ ಈ ವಿಡಿಯೋ ಕೂಡ ನಮಗ್ಯಾಕೆ ಅಂತ ನೋಡೋದೇ ಇಲ್ಲ. ಮತ್ತು ಕೆಲವರಿಗೆ ಏನು ಅಂತ ಗೊತ್ತೇ ಇರೋದಿಲ್ಲ, ಏನೋ ಹೇಳವ್ರೆ ಗೊತ್ತಾಗಕ್ಕಿಲ್ಲ ಅಂತ. ಇನ್ನು ಏನು ಹೇಳೋಣ, ಉದ್ಧಾರ ನಮ್ಮ ತಲೆ ಮೇಲೆ ನಮ್ಮ ಕೈ. ನೀವು ಸಂಗೀತಗಾರರಾಗಿದ್ದರೆ ಉತ್ತಮ, ಹಾಡ್ತಾ ಇರಿ. ಇದು ಯಾವಾಗಲೂ ಎಲ್ಲ ರೋಗಕ್ಕೂ ಪ್ರಥಮ ಮದ್ದು. ಸಂಗೀತ ಕಲಿಯದಿದ್ದರೂ ಹಾಡಲು ಬಂದರೆ ಹಾಡ್ತಾ ಇದ್ದರೆ ಮನಸ್ಸಿನ ಭಾರ ಕಡಿಮೆಯಾಗುತ್ತೆ. ಇಲ್ಲಾಂದರೆ ಒಳ್ಳೆಯ ಹಾಡನ್ನು ಕೇಳಿ. ಹಾಡು ಇಷ್ಟಪಡೋರು ಕೇಳ್ತಾ ಕೆಲಸ ಮಾಡಿ. ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಗೊತ್ತಿದ್ದರೆ ನುಡಿಸಿ, ಇಲ್ಲ ಕಲಿಬೇಕು ಅನಿಸಿದರೆ ಕ್ಲಾಸ್ಗೆ ಹೋಗಿ, ದೇವಸ್ಥಾನಕ್ಕೆ ಹೋಗಿ, ಧ್ಯಾನ ಮಂದಿರಕ್ಕೆ ಹೋಗಿ, ಪಾರ್ಕ್ಗೆ ಹೋಗಿ. ಈ ಸಮಯದಲ್ಲಿ ಸಿಟ್ಟು ಜಾಸ್ತಿ ಬರೋದು ಸಾಮಾನ್ಯ. ಆದರೆ ಯಾರ ಮೇಲೆ ಹಾಕೋದು ಸಿಟ್ಟನ್ನು? ಅದಕ್ಕಾಗಿ ಚಪಾತಿ ಹಿಟ್ಟನ್ನು ಕಲಸುವಾಗ, ರೊಟ್ಟಿ ತಟ್ಟುವಾಗ, ಬಟ್ಟೆ ಒಗೆಯುವಾಗ, ಪಾತ್ರೆ ಬೆಳಗುವಾಗ ಈ ಸಿಟ್ಟನ್ನು ಉಪಯೋಗಿಸೋದ್ರಿಂದ ಚಪಾತಿ ಇನ್ನೂ ಸಾಫ್ಟ್ ಸಾಫ್ಟ್ ಆಗುತ್ತೆ, ರೊಟ್ಟಿ ಚೆನ್ನಾಗಿ ಬರುತ್ತೆ, ಬಟ್ಟೆ ಪಾತ್ರೆ ಬೇಗ ಕ್ಲೀನ್ ಆಗುತ್ತೆ, ತುಂಬ ಶುಭ್ರವಾಗುತ್ತೆ. ಇನ್ನೂ ಸಿಟ್ಟು ಉಳಿದರೆ ಬೇರೆ ಏನಾದರೂ ಕೆಲಸ ಹುಡುಕಿ ಮಾಡಬೇಕು. ಈ ಸಮಯದಲ್ಲಿ ಯಾರ ಎದುರು ಹೋಗಬಾರ್ದು, ಯಾರ ಜೊತೆನೂ ಮಾತಾಡಬಾರ್ದು. ಮತ್ತು ಮೆಡಿಟೇಷನ್, ಪ್ರಾಣಾಯಾಮ ಮಾಡುವ ಕ್ರಮ ಇಟ್ಕೊಂಡಿರಬೇಕು. ಆಗಾಗ ದೀರ್ಘವಾದ ಉಸಿರಾಟ ಮಾಡಿ. ಗಂಟೆಗೆ ಒಂದು ಸಲ ನೆನಪಿಸಿ ಹತ್ತು ಹದಿನೈದು ಬಾರಿ ಅಥವಾ ಸಮಯವಿಲ್ಲ ಅಂದರೂ ನಾಲ್ಕು ಐದು ಬಾರಿ ಆದರೂ ದೀರ್ಘ ಉಸಿರಾಟ ಮಾಡಿ. ಮತ್ತು ನಾನು ಯಾವತ್ತೂ ಯಾವ ವಿಡಿಯೋದಲ್ಲೂ ಅಕ್ಕಪಕ್ಕದವರೊಂದಿಗೆ ಮಾತಾಡಿ ಕಷ್ಟ ಸುಖ ಹಂಚಿಕೊಳ್ಳಿ, ಮನಸ್ಸು ಹಗುರಾಗುತ್ತೆ ಅಂತ ಹೇಳಲೇ ಇಲ್ಲ, ಹೇಳೋದೂ ಇಲ್ಲ. ಯಾಕಂದರೆ ನಿಮ್ಮ ಕಷ್ಟ ಹೇಳೋ ತನಕ ಒಂದು ರೀತಿ, ಕೇಳಿದ ನಂತರ ಒಂದು ರೀತಿ ಇರುತ್ತೆ. ನೀವು ಇವರೇ ಆತ್ಮೀಯರು ಅಂದ್ಕೊಂಡು ಎಲ್ಲ ಹೇಳಿಬಿಡ್ತೀರಿ. ಆನಂತರ ಅವರು ಅವ್ರಿಗ್ಯಾರೋ ಹಿತೈಷಿಗಳು ಅಂತ ಅವರ ಜೊತೆ ಹಂಚಿಕೊಳ್ತಾರೆ. ಹೀಗೆ ಒಬ್ಬೊಬ್ಬರಿಗೇ ಗೊತ್ತಾಗಿ ಕೊನೆಗೆ ಒಂದು ದಿನ ಎಲ್ಲ ಸೇರಿ ನಿಮ್ಮನ್ನು ಒಂಥರ ನೋಡ್ತಾರೆ. ನೋಡದಿದ್ದರೂ ಅವರವರೇ ಮಾತಾಡಿಕೊಂಡಾಗ ನೀವೇನೋ ಭಾವಿಸ್ತೀರಿ. ಹೀಗೆಲ್ಲ ಆಗುವಾಗ ಮನಸ್ಸಿಗೆ ಕಿರಿಕಿರಿ ಆಗೇ ಆಗುತ್ತೆ. ಅದರ ಬದಲು ಏನಿದ್ರೂ ದೇವರ ಜೊತೆ ಹೇಳಿಕೊಳ್ಳಿ. ಯಾರಿದ್ರೂ ದೇವರೇ ನಮ್ಮನ್ನು ನೋಡಿಕೊಳ್ಳೋದು, ದೇವರೇ ನಮ್ಮನ್ನು ಕಾಪಾಡೋದು. ಅವನಿಗೆ ಎಲ್ಲ ಒಪ್ಪಿಸಿ ನಿಶ್ಚಿಂತೆಯಾಗಿರಿ.
ಮೆನೋಪಾಸ್ ಅಂದರೆ ಹೆಣ್ಣು ಮಕ್ಕಳ ಪೀರಿಯಡ್ ನಿಲ್ಲುವ ಸಮಯ. ಅಂದರೆ ತಿಂಗಳು ತಿಂಗಳು ಮುಟ್ಟಾಗುವುದು, ನಿಂತು ಹೋಗುವ ಕಾಲ. ತಿಂಗಳು ತಿಂಗಳು ಬರುವ ಮುಟ್ಟು ಸಾಮಾನ್ಯವಾಗಿ ನಲವತ್ತು ವರ್ಷದ ನಂತರ ಯಾವಾಗ ಬೇಕಾದರೂ ಬಾರದೆ ಹೋದರೆ, ಹೀಗೆ ಒಂದು ವರ್ಷ ಕಳೆದರೆ ನಿಂತಿದೆ ಅಂದುಕೊಳ್ಳಬಹುದು. ಕೆಲವೊಮ್ಮೆ ಬೇರೆ ಕಾರಣಗಳಿಂದಲೂ ನಿಲ್ಲಬಹುದು. ಅದಕ್ಕಾಗಿ ಡಾಕ್ಟರ್ನ ಸಂಪರ್ಕಿಸಲೇಬೇಕು. ಅಲ್ಲದೆ ನಲವತ್ತರ ಮುಂಚೆನೂ ಕೆಲವರಿಗೆ ಮೆನೋಪಾಸ್ ಆಗಬಹುದು. ಕೆಲವು ಲಕ್ಷಣಗಳು ಸಾಮಾನ್ಯವಾಗಿ ಎಲ್ರಿಗೂ ಇರುತ್ತವೆ. ಏನೂ ಲಕ್ಷಣಗಳಿಲ್ಲದವರು ಭಾರಿ ಕಡಿಮೆ. ಕೆಲವರಿಗೆ ವಿಪರೀತ ಲಕ್ಷಣಗಳು ಬರುತ್ತವೆ. ಪೀರಿಯಡ್ ಟೈಮ್ನಲ್ಲೂ ಇದು ಒಬ್ಬರಿಂದ ಒಬ್ಬರಿಗೆ ಹೇಗೆ ವ್ಯತ್ಯಾಸವಿದೆಯೋ ಹಾಗೆಯೇ ಮೆನೋಪಾಸ್ನಲ್ಲೂ ಎಲ್ಲರಿಗೂ ಒಂದೇ ರೀತಿ ಆಗಿರೋದಿಲ್ಲ. ಸುಸ್ತು, ಸಂಕಟ, ಬೇಜಾರು, ಮೈಕೈ ನೋವು, ಮೈ ಬಿಸಿ, ಏನೂ ಬೇಡ ಯಾರೂ ಬೇಡ ಅನಿಸೋದು, ಎಲ್ಲಿಗೂ ಹೋಗೋದು ಬೇಡ, ಏನೂ ಕೆಲಸ ಮಾಡಲು ಕಷ್ಟ ಅನಿಸೋದು, ನಿದ್ದೆ, ಆಯಾಸ ಇವೆಲ್ಲವೂ ಸಾಮಾನ್ಯವಾದರೂ ಇನ್ನೂ ಕೆಲವರಿಗೆ ಕರೆಂಟ್ ಶಾಕ್ ಹೊಡೆದಂತಾಗುವುದು, ವಿಪರೀತ ಮೈಕೈ ನೋವು, ಜ್ವರ ಬಂದಂತೆ ಆಗುವುದು, ತಲೆಗೂದಲು ಜಾಸ್ತಿ ಉದುರುವುದು. ಏನಿದ್ರೂ ಯಾವುದೇ ರೀತಿಯಲ್ಲೂ ಸಮಾಧಾನ ಸಿಗದಿದ್ದರೆ, ಏನಾದರೂ ಹೆಚ್ಚು ಕಮ್ಮಿ ಆದರೆ, ಬ್ಲೀಡಿಂಗ್ ಜಾಸ್ತಿ ಆಗಿಬಿಟ್ರೆ ಖಂಡಿತ ಡಾಕ್ಟರ್ ಹತ್ರ ಹೋಗಲೇಬೇಕು. ಕೊನೆಗೂ ಒಂದು ಸಲ ಹೇಳೇ ಬಿಡ್ತೀನಿ, ನಾನು ಡಾಕ್ಟ್ರಲ್ಲ, ನರ್ಸಲ್ಲ, ಸೈನ್ಸ್ ಸ್ಟೂಡೆಂಟು ಅಲ್ಲ. ಯಾರಿಗಾದರೂ ನಾಲ್ಕು ಜನರಿಗೆ ಇದರಿಂದ ಸ್ವಲ್ಪ ಮಾಹಿತಿ ಸಿಕ್ಕಿದರೆ, ಶಾಂತಿ ಸಮಾಧಾನ ಸಿಕ್ಕಿದರೆ ನಾನು ಧನ್ಯ. ಹಾಗೆ ಒಂದು ಸಣ್ಣ ಕ್ವಿಜ್ ನಿಮಗೆ, ಈ ಮೆನೋಪಾಸ್ಗೆ ಕನ್ನಡದಲ್ಲಿ ಏನಂತಾರೆ ಕಮೆಂಟ್ನಲ್ಲಿ ತಿಳಿಸಿ. ರಾಧೆ ರಾಧೆ, ಜೈ ಶ್ರೀಕೃಷ್ಣ.